ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ರವೀಂದ್ರ ಅಂತ.
ತಾವೆಲ್ಲಿಂದ ಬಂದಿದ್ದೀರಾ?
ನಾವು ಶ್ರೀಮಂಡಲ್ ಗ್ರಾಮದ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನವರು ನಾವು.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ಪಡ್ಕೊಂಡ್ರಿ?
ಸಂತ ರಾಂಪಾಲ್ಜಿ ಮಹಾರಾಜ್ ಅವರಿಂದ ನಾವು ನಾಮದೀಕ್ಷೆ 2012ನೇ ಇಸ್ವಿಯಲ್ಲಿ ತಗೊಂಡಿದ್ದೀವಿ ರೀ.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ದೀಕ್ಷೆ ಪಡೆಯೋಕ್ಕಿಂತ ಮುಂಚೆ ನಾವು ಪೂನಾದಲ್ಲಿದ್ದೇವೆ ರೀ. ಪೂನಾದಲ್ಲಿ ನಮ್ಗೆ ಜ್ಞಾನಗಂಗಾ ಅಂತ ಬುಕ್ಕು ಸಿಕ್ತು. ಆ ಬುಕ್ಕಿಗೆ ಓದೇವ್ರಿ ಫಸ್ಟು. ಓದ್ಮೇಲೆ ಕೆಲವು ವಿಷಯಗಳೆಲ್ಲ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದ್ವು. ಡಿಫ್ರೆಂಟ್ ಅಂದ್ರೆ ಯಾವ ಥರ ಅಂದರೆ, ಇದು ನಾವು ಏನು ಈಗ ಸದ್ಯಕ್ಕೆ ಭಕ್ತಿ ಮಾರ್ಗದಲ್ಲಿ ಏನು ನಾವು ಮಾಡ್ತಾ ಇದ್ದೀವಿ ಅದಕ್ಕೆ ಬಿಟ್ಟು ಇದು ಏನು, ಇದು ಒಂದು ಅಂದ್ರೆ ನಮ್ಮ ಶ್ರೀಮದ್ ಭಗವದ್ಗೀತೆ 4 ವೇದಗಳ ಅನುಸಾರ ಅದರಲ್ಲಿ ಕೆಲವು ರೆಫರೆನ್ಸು ಬರೆಯಲಾಗಿದ್ದು ನಾವು ಓದೇವ್ರಿ. ಓದ್ಮೇಲೆ ಒಮ್ಮಿಗೊಮ್ಮೆ ತಕ್ಷಣ ಆ ಬುಕ್ಕಿನ ಮೇಲೆ ವಿಶ್ವಾಸ ಆಗಲಿಲ್ಲ. ಅದಕ್ಕೇನು ಮಾಡಿದೇವ್ರಿ, ಇದು ಯಾಕೋ ಹೇಗೆ ಬರ್ದಿದ್ದಾರೆ, ಏನು ಬರ್ದಿದ್ದಾರೆ ಇದಂತ ಅದು ಪ್ರಮಾಣ ಮಾಡೋದಕ್ಕೋಸ್ಕರ ನಾವು ಪೂನಾದಲ್ಲಿ ಒಂದು ಲೈಬ್ರರಿ ಐತ್ರಿ. ಆ ಲೈಬ್ರರಿಗೆ ಹೋಗಿ ಶ್ರೀಮದ್ ಭಗವದ್ಗೀತೆ ಮತ್ತು 4 ವೇದವನ್ನು ಓಪನ್ ಮಾಡಿ ಆ ಏನು ಜ್ಞಾನಗಂಗಾ ಬುಕ್ಕಿನಲ್ಲಿ ಬರೆಯಲಾಗಿದೆ ಅದು ಏನು ಕರೆಕ್ಟ್ ಬರ್ದಿದ್ದಾರಾ ಅಥವಾ ತಪ್ಪು ಬರ್ದಾರ ಅಂತ ಒಂದ್ಸಲ ಟ್ಯಾಲಿ ಮಾಡೋಕ್ಕೋಸ್ಕರ ನಾ ಅದು ಪೂರ್ಣ ಬುಕ್ ಎಲ್ಲ ಓದ್ಬಿಟ್ಟೆ ಸರ್. ಓದಾದ್ಮೇಲೆ ಎಲ್ಲ ಒಂದು ಹೊಸ ವಿಷಯ ಬಗ್ಗೆ ಗೊತ್ತಾಯಿತು, ಆಧ್ಯಾತ್ಮಿಕ ಬಗ್ಗೆ ಎಲ್ಲ ಗೊತ್ತಾಯಿತು. ಅದಕ್ಕೋಸ್ಕರ ಇದು ಚೆನ್ನಾಗಿದೆ, ಒಂದು ಎಲ್ಲ ಒಂದು ಕೆಟ್ಟದನ್ನು ಬಿಟ್ಟು ಒಂದು ಒಳ್ಳೆ ಹಾದಿಗೆ ಹೋಗುವಂಥ ಇದು ಮಾರ್ಗ ಇದೆ ಅಂತ ಅನಿಸ್ತು. ಆವಾಗ ಹೋಗಿ ನಾವು ದೀಕ್ಷೆ ತೊಗೊಂಡ್ಬಿಟ್ಟೆವು ಸರ್.
ಅಂತ ಯಾವ ವಿಚಾರ ನೀವು ಜ್ಞಾನಗಂಗಾ ಪುಸ್ತಕದಲ್ಲಿ ಗಮನಿಸಿದ್ರಿ?
ಜ್ಞಾನಗಂಗಾ ಪುಸ್ತಕದಲ್ಲಿ ನೋಡ್ರಿ, ಸರ್ವಧರ್ಮ ಸಮಾನ ಅಂತ ಒಂದು ಅದು ಚೆನ್ನಾಗಿ ಅನಿಸ್ತು. ಮತ್ತು ಯಾವುದೇ ಅಲ್ಲಿ ಭೇದ ಭಾವ ಇಲ್ಲ, ಜಾತಿ ಭೇದ ಭಾವ, ಒಬ್ಬ ಪೂರ್ಣ ಪರಮಾತ್ಮನ ಭಕ್ತಿ ಮಾಡೋದಂಥ ವಿಷಯ ಅದರಲ್ಲಿ ಸಂಪೂರ್ಣವಾಗಿ ಸರಳವಾದ ಭಾಷೆಯಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ. ಅದಕ್ಕೋಸ್ಕರ ನಾವು ಜ್ಞಾನಗಂಗಾ ಪುಸ್ತಕವನ್ನು ಓದಿ ಈ ಒಂದು ಭಕ್ತಿ ಮಾರ್ಗವನ್ನು ತಗೊಂಡು ಭಕ್ತಿ ಮಾಡ್ತಾ ಇದ್ದೀವಿ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನು ನೀವು ಮಾಡ್ತಾ ಇದ್ರಿ?
ಈಗ ನಾರ್ಮಲ್ ಆಗಿ ನಮ್ಮದು ಹಿಂದೂ ಧರ್ಮದವ್ರೆ ನಾವು. ಅದಕ್ಕಾಗಿ ಹಿಂದೂ ಧರ್ಮದಲ್ಲಿ ಏನು ನಮ್ಮ ಮೊದಲಿಂದ ನಮ್ಮ ತಾಯಿ ತಂದೆ, ನಮ್ಮದು ತಾತ ಮುತ್ತಾತರು ಏನು ಮಾಡ್ಕೋತಾ ಭಕ್ತಿ ಮಾಡ್ತಾ ಇದ್ರು, ಅದೇ ಭಕ್ತಿ ನಾವು ಮಾಡ್ತಾ ಇದ್ದೀವಿ. ಮಂಗಳವಾರ ಬಂದರೆ ದುರ್ಗಾ ಮಾತಾ ಪೂಜೆ, ಶನಿವಾರ ಬಂದರೆ ಹನುಮಾನ್ಜಿ ಪೂಜೆ, ಮತ್ತು ತಿಂಗ್ಳಿಗೆ ಒಂದ್ಸಲ ಏಕಾದಶಿ, ಮತ್ತೇನಂದ್ರೆ ದುರ್ಗಾ ಮಾತೆ ಪೂಜೆ, ವಿಜಯದಶಮಿ ಆಗ 9 ದಿವಸ ಚಪ್ಪಲ್ ಹಾಕೊಂಬಲ್ಲಾರ್ದೆ ತುಳಜಾಪುರ ನಡ್ಕೊಂಡು ಹೋಗೋದು, ಇವೆಲ್ಲ ಭಕ್ತಿ ಮಾಡ್ತಾ ಇದ್ದೀವಿ ರೀ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದ ಮೇಲೆ ಯಾವೆಲ್ಲ ರೀತಿಯ ಲಾಭಗಳು ನೀವು ಕಂಡ್ರಿ?
ನೋಡ್ರಿ, ಭಕ್ತಿ ಮನುಷ್ಯ ಯಾಕೆ ಮಾಡ್ತಾನಂದ್ರೆ ಮೂರೇ ಒಂದು ಮೂರು ವಸ್ತುಗೋಸ್ಕರ ಮಾಡ್ತಾನೆ. ಯಾವ ವಸ್ತು ಅಂದರೆ, ಒಂದು ಮನೆಯಲ್ಲಿ ಸುಖ ಶಾಂತಿ ಇರಬೇಕು, ಎರಡನೇದು ಧನವೃದ್ಧಿ ಆಗಬೇಕು, ಮೂರನೇದು ಮೋಕ್ಷ ಸಿಗಬೇಕು. ಯಾವುದೇ ದೇವರ ದೇವತೆಗಳ ಭಕ್ತಿ ಯಾರೇ ಮಾಡ್ತಾರಂದ್ರು ಇವು ಮೂರಿಗೋಸ್ಕರ ಭಕ್ತಿ ಮಾಡ್ತಾರೆ, ಸಿಂಪಲ್. ಸೊ ಆ ಮೂರು ಭಕ್ತಿ ಜ್ಞಾನ ಗಂಗಾ ಪುಸ್ತಕ ಓದ್ಮೇಲೆ ಗೊತ್ತೈತಿ ಇವು ಮೂರು ಇಲ್ಲಿ ಸಿಗುತ್ತೆ ಅಂತ. ಯಾವಾಗ ನಾವು ದೀಕ್ಷಾ ತೊಗೊಂಡಿದ್ದೀವಿ, ದೀಕ್ಷಾ ತೊಗೊಂಡ್ಮೇಲೆ ನಾವೇನು ಗುರುಗಳು ಹೇಳಿರ್ತಾರ, ಅವರು ಕೆಲವು ನಿಯಮ ಅದಾವ್ರಿ, ಅವ್ರು ನಿಯಮ ಪಾಲನೆ ಮಾಡಿ ನಾವೇನು ಭಕ್ತಿ ಮಾಡ್ತೀವಿ, ಆ ಭಕ್ತಿಯಿಂದ ನಮಗೆ ಇವು ಮೂರು 101% ಸಿಗ್ತು ಎಂಬಂಥ ದೃಢವಾದ ವಿಶ್ವಾಸ ನಮಗೈತಿ. ಅದಕ್ಕೋಸ್ಕರ ನಾವು ಈ ಭಕ್ತಿ ಮಾಡ್ತಾ ಇದೀವಿ.
ಕರ್ನಾಟಕದಲ್ಲೂ ಸಾಕಷ್ಟು ಪಂಡಿತರು, ಮಠಾಧೀಶರು, ಸ್ವಾಮಿಗಳು, ಜ್ಯೋತಿಷ್ಯರು, ಆಧ್ಯಾತ್ಮಿಕ ತಜ್ಞರು ಅನಿಸಿಕೊಂಡವರು ಇದ್ರು. ಅವರೆಲ್ಲರನ್ನು ಬಿಟ್ಟು ದೂರದ ಹರಿಯಾಣದಲ್ಲಿರುವ ಸಂತ ರಾಂಪಾಲ್ಜಿ ಮಹಾರಾಜರ ಹತ್ರ ಹೋಗಿ ದೀಕ್ಷೆ ತಗೊಳ್ಬೇಕಂತ ಯಾಕೆ ಅನಿಸ್ತು ನಿಮಗೆ?
ನೋಡ್ರಿ, ಇವ್ರೇನೆಲ್ಲ ಹೇಳ್ತಾರ, ಎಲ್ಲ ಪ್ರಮಾಣಗಳ ಸಹಿತ ಮಾತಾಡ್ತಾರೆ. ಪ್ರಮಾಣ ಅಂದ್ರೆ ಹೇಗೆ ನೋಡ್ರಿ, ಇವಾಗ ಭಕ್ತಿ ಮಾರ್ಗದ ಒಂದು ಮ್ಯಾಪ್ ಐತಿ ನಮ್ದು. ಸದ್ಗ್ರಂಥಗಳು ವೇದ ಆಗಲಿ, ಶ್ರೀಮದ್ ಭಗವದ್ಗೀತೆ ಆಗಲಿ, ಖುರಾನ್ ಶರೀಫ್ ಆಗಲಿ, ಬೈಬಲ್ ಆಗಲಿ, ಶ್ರೀ ಗುರುಗ್ರಂಥ ಸಾಹೇಬ್ ಆಗಲಿ, ಇವು ಏನದಾವ ಅಂದ್ರೆ ಭಕ್ತಿ ಮಾರ್ಗದಲ್ಲಿ ಮ್ಯಾಪ್ ಅದಾವ್ರಿ. ಆ ಮ್ಯಾಪ್ನಲ್ಲಿ ನಾವು ನೋಡಿದ್ವಿ, ಜ್ಞಾನಗಂಗಾ ಪುಸ್ತಕ ಓದ್ವಿ, ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿದ್ವಿ. ಯಾವಾಗ ಇದು ಕರೆಕ್ಟ್ ಅನ್ನಿಸ್ತು, ನಾವು ಎಲ್ಲಿಗೆ ಹೋಗ್ಬೇಕಾಗಿದೆ ಅದು ಮ್ಯಾಪ್ ನಮಗೆ ಸಿಗುತ್ತೋ, ಅದಕ್ಕೋಸ್ಕರ ನಾವು ಇದು ಭಕ್ತಿ ಮಾಡ್ತಾ ಇದೀವಿ.
ಸೊ ಆ ಮ್ಯಾಪ್ ಅನುಸಾರ, ಶಾಸ್ತ್ರಾನುಸಾರ ಬೇರೆಯವ್ರ ಭಕ್ತಿ ಹೇಳ್ಕೊಡೋದಿಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯನ?
ಇಲ್ಲ ಸರ್. ನೋಡ್ರಿ, ಬೇರೆಯವರೆಲ್ಲ ಭಕ್ತಿ ಮಾರ್ಗ ಹೇಳ್ತಾ ಇದ್ದಾರೆ, ಬಟ್ ಲೋಕವೇದ ದಂತಕಥೆ ಆದಂಥ ಭಕ್ತಿ ಹೇಳ್ತಾ ಇದ್ದಾರೆ. ಅದು ಹೇಗಂದ್ರೆ, ನಾನು ಕೇಳಿದ್ದು ನಿಮಗೆ ಹೇಳಿದ್ರು, ನೀವು ಮತ್ತೊಬ್ಬರಿಗೆ ಹೇಳಿದ್ರು, ಆ ಮತ್ತೊಬ್ಬರು ಏನು ಮಾಡಿದ್ರು, ಕೆಲವು ಬಿಟ್ಕೊಟ್ರು, ಕೆಲವು ಆ್ಯಡ್ ಮಾಡಿದ್ರು. ಆ ಒಂದು ಭಕ್ತಿ ಮಾರ್ಗದ ಕೆಲವು ತಥ್ಯ, ಕೆಲವು ಸುಳ್ಳು, ಕೆಲವು ಸತ್ಯ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಶಂಕರಾಚಾರ್ಯ ಆಗಲಿ, ನಮ್ದು ಕರ್ನಾಟಕದ ಎಲ್ಲ ಋಷಿ ಮುನಿಗಳಾಗಲಿ, ಅವರೆಲ್ಲರ ಮಹರ್ಷಿ ಅವ್ರಿಗೆ ಯಾರೇ ಆಗಲಿ, ಅವರೆಲ್ಲ ಯಾವ ಥರ ಹೇಳ್ತಾ ಇದ್ದಾರೆ ಅಂದರೆ ಕಟ್ಟಕತೆ, ದಂತಕತೆ ಎಲ್ಲ ಜನರಿಗೆ ಹೇಳ್ತಾ ಇದ್ದಾರೆ. ಯಾವುದೇ ಪುರಾವೆ ಇಲ್ಲದ ಮಾತುಗಳು ಅವ್ರು ಆಡ್ತಾರೆ. ಸೊ ಕೆಲವೊಂದು ಮಾತು ಈ ಥರ ಆಡ್ತಾರೆ, ನಾರ್ಮಲ್ ಆದಂಥ ವ್ಯಕ್ತಿನೂ ಅವ್ರ ಮಾತನ್ನು ಕೇಳಿ ನಗಬೇಕು ಅಳಬೇಕು ಅಂತ ಗೊತ್ತಾಗಿಲ್ಲ, ಆ ಥರ ಮಾತಾಡ್ತಾರೆ ಅವ್ರಿಗೆ. ಸೊ ಹಾಗಾಗಿ ನಾವು ಅವರೆಲ್ಲರನ್ನು ಬಿಟ್ಟು ಸಂತ ರಾಂಪಾಲ್ಜಿ ಮಹಾರಾಜ್ ಅವರು ಹರಿಯಾಣದಲ್ಲಿ ಅವ್ರ ಹತ್ರ ಹೋಗಿ ದೀಕ್ಷೆ ತಗೊಂಡು ಭಕ್ತಿ ಮಾಡ್ತಾ ಇದ್ವಿ.
ಒಟ್ಟಾರೆಯಾಗಿ ಸಂತ ರಾಂಪಾಲ್ಜಿ ಮಹಾರಾಜರು ಈ ಎಲ್ಲ ದೇವಿ ದೇವತೆಗಳ ಪೂಜೆಯನ್ನ ಬಿಡಿಸ್ತಾರ?
ಇದು ಸುಳ್ಳಿದೆ, ಇದು ಮಾತು ತಥ್ಯವಲ್ಲದ ಮಾತಾಗಿದೆ. ಆ ಥರ ಏನಿಲ್ಲ. ಸಂತ ರಾಂಪಾಲ್ಜಿ ಮಹಾರಾಜ್ ಅವ್ರ ಹತ್ರ ಫಸ್ಟ್ ನಾವು ಸ್ಟಾರ್ಟಿಂಗ್ ದೀಕ್ಷಾ ತಗೋತೀವಿ, ಅವ್ರ ಹಸ್ತ ಪ್ರಾರಂಭ ಮಾಡ್ತೀವಿ ಭಕ್ತಿ ಅಂದ್ರೆ ಮೊದಲನೆಯಾಗಿ ಶ್ರೀ ಗಣೇಶ್ಜಿ, ಎರಡನೇದಾಗಿ ಬ್ರಹ್ಮ ಸಾವಿತ್ರಿಜಿ, ಮೂರನೇದಾಗಿ ವಿಷ್ಣು ಲಕ್ಷ್ಮೀಜಿ, ನಾಲ್ಕನೇದಾಗಿ ಶಿವ್ ಪಾರ್ವತಿಜಿ ಮತ್ತು ಐದನೇದಾಗಿ ದುರ್ಗಾ ಮಾತಾ, ನಮ್ದು ದೇವಿ ಮಾತೆ ಅವ್ರದ್ದು ಮೂಲ ಮಂತ್ರ ಕೊಡ್ತಾರೆ. ಅವು ಮೂಲ ಮಂತ್ರ ಜಪ ಮಾಡೋದು ಯಾವ ವಿಧಿದ ಅವ್ರ ವಿಧಿ ಸಂತ ರಾಮಪಾಲ್ಜಿ ಮಹಾರಾಜ್ ಅವರು ಯಾರು ದೀಕ್ಷಾ ತಗೋತಾರೋ ಅವ್ರಿಗೆ ಹೇಳ್ತಾರೆ. ಆ ವಿಧಿ ಅನುಸಾರ ನಾವು ಯಾವಾಗ ಭಕ್ತಿ ಮಾಡ್ತೀವೋ ಆವಾಗ ಈ ದೇವಿ ದೇವತೆಗಳಲ್ಲೇ ಈ ದೇವಿ ದೇವತೆಗಳೆಲ್ಲರೂ ನಮಗೆ ಲಾಭವನ್ನು ಕೊಡ್ತಾರೆ.
ಈ ಎಲ್ಲ ಮಂತ್ರಗಳು ಬೇರೆಯವ್ರಿಗೆ ಗೊತ್ತಿಲ್ಲ ಅಂತೀರಾ?
ಎಸ್, 100%. ಇವು ಯಾವುದೇ ಮಂತ್ರ, ಇವು ಏನು ಮೂಲ ಮಂತ್ರ ಸಂತ ರಾಮಪಾಲ್ಜಿ ಮಹಾರಾಜ್ ಇವತ್ತು ಕೊಡ್ತಾ ಇದ್ದಾರೆ ದೀಕ್ಷೆ ರೂಪದಲ್ಲಿ, ಆ ಮೂಲ ಮಂತ್ರಗಳು ಭಾರತದಲ್ಲಲ್ಲೇ, ಕರ್ನಾಟಕದಲ್ಲಲ್ಲೇ, ಇಡೀ ಜಗತ್ತಿನಲ್ಲಿ ಯಾರಿಗೂ ಈ ಮೂಲ ಮಂತ್ರಗಳ ವಿಷಯದ ಬಗ್ಗೆ ಸುಳಿವು ಕೂಡ ಇಲ್ಲ.
ಹಾಗಾದ್ರೆ ಅವ್ರು ಹೇಳ್ತಾ ಇರೋದೇನು?
ಅವರು ಮೂಲ ಮಂತ್ರ ಹೇಳ್ತಾ ಇದ್ದಾರೆ. ನಮ್ದು ವೇದ, ಶ್ರೀಮದ್ ಭಗವದ್ಗೀತೆ, ಖುರಾನ್ ಶರೀಫ್, ಬೈಬಲ್, ಗುರುಗ್ರಂಥದಲ್ಲಿ ಇವರೆಲ್ಲ ಮಹಾಪುರುಷರಾಗಲಿ ನಮ್ದೇನು ಅವು ಗ್ರಂಥದಲ್ಲಿ ಯಾವ ರೀತಿ ಬರೆಯಲಾಗಿದೆ, ಯಾವ ಮಂತ್ರವನ್ನು ಜಪ ಮಾಡಬೇಕು, ಯಾವ ಮಂತ್ರ ಜಪ ಮಾಡಬಾರ್ದು ಅಂತ ಬರೆಯಲಾಗಿದೆ, ಅದೇ ರೀತಿ ಸಂತ ರಾಮಪಾಲ್ಜಿ ಮಹಾರಾಜ್ ಅವರು ಈ ಒಂದು ದೀಕ್ಷೆಯಲ್ಲಿ ಮಂತ್ರ ಕೊಡ್ತಾರೆ. ಆ ಮಂತ್ರ ಜಪ ಮಾಡೋದ್ರಿಂದ ಮಾನವನಿಗೆ ದೊಡ್ಡ ದೊಡ್ಡ ಲಾಭಗಳು, ರೋಗಗಳಿಂದ ಮುಕ್ತಿ, ಮತ್ತೆ ಮನೆಯಲ್ಲಿ ಸುಖ ಶಾಂತಿ ಎಲ್ಲವನ್ನು ಚೆನ್ನಾಗಿ ಆವರಿಸ್ಕೊಂಡು ಹೋಗುತ್ತೆ.
ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡುವ ಭಕ್ತಿ ಸಾಧನೆಯಿಂದ ಈ ಎಲ್ಲ ಲಾಭಗಳು ಆಗುತ್ತೆ ಅಂದ್ರಿ. ಸೊ ಸಾಮಾಜಿಕ ಕಾರ್ಯಗಳು ಮಾಡ್ತಾರ, ಓನ್ಲಿ ಭಕ್ತಿ ಮಾರ್ಗ ಹೇಳ್ಕೊಡ್ತಾರ?
ನೋಡಿ, ಸಾಮಾಜಿಕ ಕಾರ್ಯ ಅಂತೂ ಬಹಳ ಮಾಡ್ತಾರೆ. ಇವಾಗಿಂದ ಏನು ಟ್ರೆಂಡ್ ನಡೀತಾ ಇದೆ, ಸೋಷಿಯಲ್ ಮೀಡಿಯಾ ಟ್ರೆಂಡ್ ಐತಿ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿ ಒಂದು ಕಡೆ ಸಂತ ರಾಮಪಾಲ್ಜಿ ಮಹಾರಾಜ್ ಅವರು ಆ ಊರಲ್ಲಿ ದಹೇಜ್ ಅಂದ್ರೆ ವರದಕ್ಷಿಣೆ ಇಲ್ಲದ ಮದುವೆ ಮಾಡಿದ್ರು, ಈ ಊರಿನಲ್ಲಿ ಗಿಡಗಳು ನೆಟ್ಟಿದ್ರು ಅಂತ ಎಲ್ಲ ಸಾಮಾಜಿಕ ಅಂದ್ರೆ ಬಹಳಷ್ಟು ಅವರು ದೀಕ್ಷೆ ತಗೊಂಡ್ಮೇಲೆ ನಶೆಯನ್ನು ಬಿಡ್ತಾರೆ. ಅಂದ್ರೆ ಯಾವ ರೀತಿ ವರದಕ್ಷಿಣೆ ತಗೊಂಬೋದಂಗಿಲ್ಲ, ಕೊಡಂಗಿಲ್ಲ, ಎಲ್ಲ ತುಂಬ ರೀತಿಯ ಮಾನವ ಕಲ್ಯಾಣದ ಕಾರ್ಯವನ್ನು, ಸಮಾಜದ ಕಾರ್ಯವನ್ನು ಸಂತ ರಾಮಪಾಲ್ಜಿ ಮಹಾರಾಜ್ ಅವರು ದಿನೇ ದಿನೇ ಪ್ರತಿದಿನ ಜಾಸ್ತಿ ಮಾಡ್ತಾನೆ ಇದ್ದಾರೆ, ಇನ್ನು ಮುಂದೆನೂ ಮಾಡ್ತಾನೆ ಇರ್ತಾರೆ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರುವ ವ್ಯಕ್ತಿಗಳು ನಶೆಯನ್ನ ಬಿಡ್ತಾರೆ ಅಂದ್ರಿ. ಸೊ ಸಾಕಷ್ಟು ಮನೆಯಲ್ಲಿ ಇದೇ ಒಂದು ದೊಡ್ಡ ಪಿಡುಗಾಗಿ ಕಾಡ್ತಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಸಾಕಷ್ಟು ಜನರೆಲ್ಲ ನಶೆಯಿಂದ ಆಗಲಿ, ಮತ್ತು ಯಾವುದೇ ಸಾಮಾಜಿಕ ಕೃತಿಗಳಿಂದಾಗಲಿ, ಮೂಢನಂಬಿಕೆಯಿಂದಾಗಲಿ ಗ್ರಸ್ತವರಾಗಿದ್ದಾರೆ ಪ್ರತಿಯೊಬ್ಬರು ಮನೆ ಮನೆಗೂ. ಸೊ ಏನಿಲ್ಲ, ಸಿಂಪಲ್ಲು ಸಂತ ರಾಮಪಾಲ್ಜಿ ಮಹಾರಾಜ್ ಅವ್ರದ್ದು ಸತ್ಸಂಗ ಬರುತ್ತೆ ರಾಜ್ ಮ್ಯೂಸಿಕ್ ಟಿವಿಯಲ್ಲಿ. ಅದು ದಿನಾಲು ಸಾಯಂಕಾಲ 7:30ರಿಂದ 8:30ರವರೆಗೆ 1 ಗಂಟೆ ಸತ್ಸಂಗ ನಡೆಯುತ್ತೆ, ಅದನ್ನು ಕೇಳ್ಬೋದು. ಇನ್ನು ಅವ್ರು ಬರೆದಂಥ ಜ್ಞಾನಗಂಗಾ ಪುಸ್ತಕ, ಮತ್ತು ಬದುಕುವ ದಾರಿ ಪುಸ್ತಕ, ಮತ್ತು ಗೀತೆ ನಿನ್ನ ಜ್ಞಾನಾಮೃತ ಅಂತ ಶ್ರೀಮದ್ ಭಗವದ್ಗೀತೆಯನ್ನು ಸರಳವಾದ ಭಾಷೆಯಲ್ಲಿ ಎಲ್ಲರೂ ಅರ್ಥವಾಗುವಂಥ ಪುಸ್ತಕ ಬರೆದಿದ್ದಾರೆ. ಅದನ್ನು ಓದಿ ತಿಳ್ಕೊಂಡು ಏನು ನಶೆ ಆಗಲಿ, ಏನು ಅಮಲಿನಲ್ಲಿ ಏನು ಗ್ರಸ್ತರಾಗಿದ್ದಾರೆ ಜನರು, ಅದನ್ನೆಲ್ಲ ಬಿಡಬಹುದು. ಭಾಳ ಸರಳವಾದ ವಿಧಿಯಲ್ಲಿ ನಾವು ಅದನ್ನು ಪುಸ್ತಕ ಓದಿ ತಿಳ್ಕೊಂಡ ತಕ್ಷಣ ಈ ಎಲ್ಲ ಕೆಟ್ಟ ಚಟವನ್ನು ಬಿಟ್ಕೊಟ್ಟು ನಾವು ಒಂದು ಒಳ್ಳೆ ಹಾದಿಗೆ ಹೋಗುವಂಥ ಪ್ರೇರಣೆ ಆ ಪುಸ್ತಕದಿಂದ ನಮಗೂ ಸಿಗುತ್ತೆ.
ಈ ಒಂದು ಸಂದರ್ಶನವನ್ನ ನೋಡ್ತಾ ಇರೋ ವೀಕ್ಷಕರಿಗೆ ಏನು ಸಂದೇಶವನ್ನ ಕೊಡ್ಲಿಕ್ಕೆ ಬಯಸ್ತೀರಾ?
ನೋಡಿ, ಸಂತ ರಾಮಪಾಲ್ಜಿ ಮಹಾರಾಜ್ ಅವರು ಒಂದೇ ಒಂದು ಅವ್ರದ್ದು ಒಂದು ದೊಡ್ಡ ಗುರಿ ಆಗಿದೆ, ಪ್ರತಿಯೊಬ್ಬ ಮಾನವ ಕೆಟ್ಟ ಚಟವನ್ನು ಬಿಟ್ಟು ಒಂದು ಒಳ್ಳೆ ಹಾದಿಗೆ ನಡ್ಕೊಂಡು ಹೋಗ್ಬೇಕು. ಸಮಾಜದಲ್ಲಿ ಅಣ್ಣ ತಮ್ಮರ ಬಾಂಧವವನ್ನು ನೆಲೆಸ್ಬೇಕಂತ ಅವ್ರದ್ದೇನು ವಿಚಾರ ಅದಾವ, ಪ್ರವಚನ ಅದಾವ, ಅವರೆಲ್ಲ ಪ್ರತಿಯೊಬ್ಬರು ಕೇಳಬೇಕು. ಯಾರಾದರೂ ಭಕ್ತಿ ಮಾಡ್ತಾರಂದ್ರೆ ಎಲ್ಲೆಲ್ಲೋ ಹೋಗಿ ಭಕ್ತಿ ಮಾಡ್ತಾರೆ, ಬಟ್ ಇದು ಒಂದು ಭಕ್ತಿ ನೀವು 3 ತಿಂಗಳ 6 ತಿಂಗಳ ಪ್ರಮಾಣ ಅಂದರೆ ನಿಯಮಗಳು, ಕೆಲವು ನಿಯಮಗಳದಾವ. ಸಂತ ರಾಮಪಾಲ್ಜಿ ಮಹಾರಾಜ್ ಅವರು ದೀಕ್ಷಾ ತಗೊಂಡ್ಕಿಂತ ಮುಂಚೆ ಆ ನಿಯಮಗಳನ್ನು ಫಾಲೋ ಮಾಡಿ ನೀವು ಒಂದು ವೇಳೆ ಈ ಭಕ್ತಿ ಮಾಡಿದ್ರೆ ನಿಮ್ದು ಯಾವುದೇ ಸಮಸ್ಯೆ ಇರಲಿ, ಯಾವುದೇ ರೋಗ ಇರಲಿ, ಯಾವುದೇ ಎಂಥ ದೊಡ್ಡ ಕೇಸ್ ಅಂದ್ರೆ ನ್ಯಾಯಾಲಯದ ಯಾವುದೇ ದೊಡ್ಡ ಕೆಲಸ ಇದೂ ಇರಲಿ, ನೀವು ಈ ಒಂದು ಭಕ್ತಿ ಮಾಡೋದ್ರಿಂದ ನಿಮಗೆ ಸಮಾಧಾನ ಸಿಗುತ್ತೆ, ನಿಮಗೆ ಶಾಂತಿ ಸಿಗುತ್ತೆ. ಮಾನುಷ ಜನಮ್ ದುರ್ಲಭ ಹೇ ಮಿಲೇನ ಬಾರಂಬಾರ್, ತರುವರ್ಷ ಪತ್ತ ತೂಟ್ಗಿರೆ ಬಹುರ್ನ ಲಗ್ತಾ ಡಾರ್. ಅಂದ್ರೆ ಒಂದು ಸಲ ಮನುಷ್ಯ ಜನ್ಮ ಸಿಕ್ಕಿದೆ ನಮಗೆ, ಇದು ಒಂದ್ ವೇಳೆ ಮನುಷ್ಯ ಜನ್ಮದ ಸಮಯ ಮುಗ್ದ ಮೇಲೆ ಮತ್ತೆ ಈ ಮನುಷ್ಯ ಜನ್ಮ ನಮಗೆ ಸಿಗಂಗಿಲ್ಲ. ಸೊ ಅದಕ್ಕೋಸ್ಕರ ಈ ಮನುಷ್ಯ ಜನ್ಮ ನಮಗೆ ಸಿಕ್ಕಿದೆ ಅಂದ್ರೆ ಈ ಮನುಷ್ಯ ಜನ್ಮದಿಂದ ಮೋಕ್ಷವನ್ನು ಪಡಿಬಹುದು. ಎಲ್ಲಕ್ಕಿಂತ ಸರ್ವೋಚ್ಚ ಪರಮಾತ್ಮ ಕಬೀರ್ ಸಾಹೇಬರದ್ದು ಭಕ್ತಿಯನ್ನು ಮಾಡಬೇಕು ಅಂತ ಈ ಒಂದು ಮನುಷ್ಯ ಜನ್ಮ ನಮಗೆ ಸಿಕ್ಕಿದೆ. ಸೊ ಅದ್ರದ್ದು ಸದುಪಯೋಗ ಪಡ್ಕೊಳ್ಳಿ. ನಮ್ಮ ಗ್ರಂಥಗಳು ಏನು ಹೇಳ್ತಾ ಇದ್ದಾವೆ ಅಂತ ನೋಡಿ ತಿಳ್ಕೊಳ್ಳಿ. ಕೆಳಗಡೆ ಒಂದು ಹಳದಿ ಆದಂಥ ಪಟ್ಟಿ ನಡೀತೆ, ಅದರಲ್ಲಿ ನಂಬರ್ಸ್ ಅದಾವೆ. ನಿಮ್ಮ ಊರಿಗೆ, ನಿಮ್ಮ ಜಿಲ್ಲೆಗೆ ಹತ್ತಿರವಾದಂಥ ಜಿಲ್ಲೆಯಲ್ಲಿ ನಾಮದೀಕ್ಷಾ ಕೇಂದ್ರಗಳದಾವ. ಸಂತ ರಾಮಪಾಲ್ಜಿ ಮಹಾರಾಜ್ ಅವ್ರದ್ದು ಇಡೀ ಜಗತ್ತಿನಲ್ಲಿ 550ಕ್ಕಿಂತ ನಾಮದೀಕ್ಷಾ ಸೆಂಟರ್ ಅದಾವ್ರಿ. ಆ ಎಲ್ಲ ಸೆಂಟ್ರದ ನಿಮ್ಮ ಹತ್ರ ಇದ್ದಂಥ ಸೆಂಟ್ರಿಗೆ ಅಡ್ರೆಸ್ ಫೋನ್ ಮಾಡಿ ಕೇಳ್ಕೊಂಡು ನೀವು ಬಂದು ತಿಳ್ಕೊಂಡು ಈ ಒಂದು ಜ್ಞಾನವನ್ನು ಅರ್ಚನೆ ಮಾಡಿ ನೀವು ನಿಮ್ಮ ಮನೆಯಲ್ಲಿ ಸುಖ ಶಾಂತಿಯಿಂದಿರಿ ಮತ್ತು ಮೋಕ್ಷ ಪಡೆದುಕೊಳ್ಳಿ ಅಂತ ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೀವಿ ನಾವು.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ www.jagadgururampalji.org. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ 500ಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ 8884447302.